ಆತ್ಮೀಯರೇ, ನಮಸ್ಕಾರ. ಮಿತ್ರರೇ, ಪಟ್ಟಕ್ಕಾಗಿ ಪಟ್ಟು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಪವರ್ ಫೈಟ್ ಅನ್ನೋದು ಒಂದು ಕ್ಲೈಮ್ಯಾಕ್ಸ್ ಅಂತ ಬಂದ್ಬಿಟ್ಟಿದೆ. DK Shivakumar and brothers high command ಅಂಗಳಕ್ಕೆ ದಾಳಿ ಮಾಡಿ ಅವರ ಎಲ್ಲ ವಿಚಾರಗಳನ್ನ ಮಂಡಿಸಿದ್ದಾರೆ. ಈಗ ಪವರ್ ಫೈಟ್ ಚೆಂಡು ದೆಹಲಿ ಅಂಗಳದಲ್ಲಿ. ಸೋನಿಯಾ ಗಾಂಧಿ ಅವರ ಮುಂದೆ ಡಿಕೆ ಶಿವಕುಮಾರ್ ಆಡಿದಂತ ಒಂದೇ ಒಂದು ಮಾತಿಗೆ ರಾಹುಲ್ ಗಾಂಧಿಯವರು ಕಕ್ಕಾಬಿಕ್ಕಿಯಾದರು. ಸಿಎಂ ಸಿದ್ದರಾಮಯ್ಯನವರ ಅಹಿಂದ ಅಸ್ತ್ರಕ್ಕೆ ಡಿಕೆ ಶಿವಕುಮಾರ್ ಅವರ ತ್ಯಾಗದ ಹಸ್ತ. ಇದರಿಂದ ಏನು ಪ್ರಯೋಜನ ಆಯಿತು ಡಿಕೆ ಶಿವಕುಮಾರ್ ಅವರಿಗೆ? ರಾಜಕಾರಣದಲ್ಲಿ ಏನು ಬದಲಾವಣೆ ಆಯಿತು? ಬಹಳಷ್ಟು ಬದಲಾವಣೆಯಾಗಿದೆ, ಬಹಳ ದೊಡ್ಡ ಫಲಿತಾಂಶ ಬಂದಿದೆ. ಈ ಎಲ್ಲವನ್ನ ಕುಲಂಕುಷವಾಗಿ, ನೇರವಾಗಿ, ಸರಳವಾಗಿ ನಿಮಗೆ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya YouTube channel. ಮಿತ್ರರೇ, ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಾಮೆಂಟ್ಸ್ ಮಾಡಿ ತಿಳಿಸಿ. ನೇರವಾಗಿ ವಿಚಾರಕ್ಕೆ ಬರೋಣ. ರಾಜ್ಯ ರಾಜಕಾರಣದಲ್ಲಿ ಪಟ್ಟದ ಪಟ್ಟು ದಿನ ದಿನ ದಿನಕ್ಕೆ ಬಿಗಿ ಆಗ್ತಾ ಇದೆ. ಪಟ್ಟದ ಚೆಂಡು, ಮುಖ್ಯಮಂತ್ರಿಯ ಪದವಿಯ ಚೆಂಡು ಈಗ ದೆಹಲಿ ಅಂಗಳದಲ್ಲಿ. ನೇರವಾಗಿ ದೆಹಲಿ ಅಂಗಳಕ್ಕೆ ಡಿಕೆ ಶಿವಕುಮಾರ್ ಅವರು ತನ್ನ ಸಹೋದರರಾದಂತಹ ಡಿಕೆ ಸುರೇಶ್ ಅವರೊಂದಿಗೆ ದಾಳಿ ಮಾಡಿದ್ರು. ಅಕ್ಷರಾಂಶ ನಿಜಕ್ಕೂ ಸಹಿತ ದಾಳಿ ಮಾಡಿದ ರೀತಿನೇ ಇತ್ತು. ನಾನು ಬಂದಿರೋದೇ ರಾಜಕಾರಣ ಮಾಡೋದಕ್ಕೆ ಅಂದ್ರು. ರಾಜ್ಯದಲ್ಲಿ ಬಜೆಟ್ ಪೂರ್ವ ಮೀಟಿಂಗ್ ಅನ್ನ ಬಹಿಷ್ಕರಿಸಿ ಬಂದಿದ್ರು. ನೇರವಾಗಿ ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿ ಮಾಡಿ ತಮ್ಮೆಲ್ಲ ಕಷ್ಟ ಸುಖಗಳನ್ನ ಹೇಳ್ಕೊಂಡ್ರು. ಎಐಸಿ ಅಧ್ಯಕ್ಷರನ್ನ ಮಾತಾಡಿಸಿದ್ರು, ಅವರಲ್ಲೂ ಸಹಿತ ಕಷ್ಟ ಸುಖಗಳನ್ನು ಹೇಳ್ಕೊಂಡ್ರು. ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿದ್ರು. ಅವರ ಮೂಲಕ ಎಲ್ಲವನ್ನ, ತಮ್ಮಲ್ಲಿದ್ದಂಥ ಎಲ್ಲ ನ್ಯೂನತೆಗಳನ್ನ, ತಮ್ಮ ನೋವನ್ನ, ದುಃಖವನ್ನ, ಅಳಲನ್ನ ತೋಡ್ಕೊಂಡ್ರು.
ಆಗ ಸೋನಿಯಾ ಗಾಂಧಿಯವರ ಭೇಟಿಗೆ ಅವಕಾಶ ಸಿಕ್ತು. ಇದು ಡಿಕೆ ಅವರ ನಿಜವಾದ ಗುರಿಯಾಗಿತ್ತು. ನೇರವಾಗಿ ಸೋನಿಯಾ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ದೆಹಲಿಯ 10th ಜನಪಥಲ್ಲಿ ಭೇಟಿ ಮಾಡಿದರು. ನಿಜಕ್ಕೂ ಸಹಿತ ಆಗ ಡಿಕೆ ಶಿವಕುಮಾರ್ ಅವರು ಆಡಿದಂಥ ಒಂದೊಂದು ಮಾತು ಸೋನಿಯಾ ಗಾಂಧಿಯವರನ್ನ ನಿಜಕ್ಕೂ ಸಹಿತ ಮನಸ್ಸಿನಲ್ಲಿ ನಿಜಕ್ಕೂ ಸಹಿತ ಯೋಚನೆ ಮಾಡೋ ಹಾಗೆ ಮಾಡ್ತು. ಪ್ರಿಯಾಂಕಾ ಗಾಂಧಿ ಅವರು ನಿಜಕ್ಕೂ ಸಹಿತ ಭಾವಪರವಶರಾಗ್ಬಿಟ್ಟಿದ್ರು. ಏನದು ಮಾತು? ಡಿಕೆ ಶಿವಕುಮಾರ್ ಅಂದ್ರೆ ಪಕ್ಷನಿಷ್ಠೆ, ಸ್ವಾಮಿನಿಷ್ಠೆ. ಪಕ್ಷಕ್ಕಾಗಿ ನಾನು ತಿಹಾರ್ ಜೈಲಲ್ಲಿ ಹೋಗಿದ್ದೆ ಅಂದ್ರು. ಇದು ನಿಜಕ್ಕೂ ಸಹಿತ ಸೋನಿಯಾ ಗಾಂಧಿಯವರನ್ನ ಮನಸ್ಸನ್ನ ಕಲಕಿಬಿಡ್ತು. ಹೌದು ಮೇಡಮ್, ನಾನು ತಿಹಾರ್ ಜೈಲಿಗೆ ಹೋಗಿದ್ದೆ, ನೀವು ನನ್ನನ್ನು ಅಲ್ಲಿ ಬಂದು ಭೇಟಿ ಮಾಡಿದ್ರಿ. ನನಗೀಗ ನಿಜಕ್ಕೂ ಸಹಿತ ಪಕ್ಷವನ್ನ ತ್ಯಾಗ ಮಾಡುವಷ್ಟು ಯೋಚನೆ ಇಲ್ಲ. ಬಹಳಷ್ಟು ಕಡೆಯಿಂದ ನನಗೆ ಪಕ್ಷವನ್ನ ಬಿಡಬೇಕು, ಬಿಡಿ ಬಿಡಿ ಅಂತ ಕೇಳ್ತಾ ಇದ್ದಾರೆ. ನಮ್ಮ ಪಕ್ಷಕ್ಕೆ ಬನ್ನಿ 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 ಅಂತ ಕೇಳ್ತಾ ಇದ್ದಾರೆ. ಆದ್ರೆ ನಾನು ಗಾಂಧಿ ಫ್ಯಾಮಿಲಿಯ ಬಲಗೈ ಬಂಟ. ನಾನು ಕಳೆದ ಬಾರಿ 2023ರ ಚುನಾವಣೆಯಲ್ಲಿ ಪಕ್ಷದ ಅಧ್ಯಕ್ಷನಾಗಿ ಮುಖ್ಯಮಂತ್ರಿ ಪದವಿಗೆ ಏರ್ಬೇಕಾದಾಗ್ಲೂ ಸಹಿತ ಹೈಕಮಾಂಡ್ ಆದೇಶದಂತೆ ನಿಮ್ಮೆಲ್ಲರ ರಾಹುಲ್ ಗಾಂಧಿ ಅವರ ಅಣತಿಯಂತೆ ನಾನು ಮುಖ್ಯಮಂತ್ರಿ ಪದವಿಯನ್ನ ಸಿದ್ದರಾಮಯ್ಯನವರಿಗೆ ಬಿಟ್ಟುಕೊಟ್ಟೆ. ಆದ್ರೆ ಈಗ ಜನ ನನ್ನ ಸ್ವಾಭಿಮಾನದ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹೈಕಮಾಂಡರು ಇವ್ರನ್ನ ಭೇಟಿನೇ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ನೇರವಾಗಿ ಸಿದ್ದರಾಮಯ್ಯನವರ ಸಪೋರ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೀವೊಂದು ತೀರ್ಮಾನ ಮಾಡ್ಬಿಡಿ ಮೇಡಮ್, ನನಗೆ ಮುಖ್ಯಮಂತ್ರಿ ಮಾಡ್ತಿರೋ ಇಲ್ವೋ? ಮಾಡಲ್ಲ ಅಂದ್ರೆ ನನಗೆ DCM ಪದವಿನೂ ಬೇಡ, KPCC ಅಧ್ಯಕ್ಷರ ಪದವಿಗೆ ರಾಜೀನಾಮೆ ಕೊಡ್ತೀನಿ.
ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷಕ್ಕೋಸ್ಕರ ನೀವು ಏನು ಆದೇಶ ಮಾಡ್ತೀರೋ ಅದನ್ನ ಪಾಲಿಸ್ಕೊಂಡಿರ್ತೀನಿ. ಮುಂದಿನ ಚುನಾವಣೆಯಲ್ಲೂ ಸಹಿತ ನೀವು ಹೇಳಿದ ಎಲ್ಲ ಕೆಲಸಗಳನ್ನ ಬಹಳ ಜವಾಬ್ದಾರಿಯಿಂದ ಮಾಡ್ತೀನಿ ಅಂತ ಹೇಳಿದ್ರು. ಈ ರಾಜೀನಾಮೆ ವಿಚಾರ ಕೇಳಿದ ತಕ್ಷಣ ರಾಹುಲ್ ಗಾಂಧಿ ಅವರು ಕಕ್ಕಾಬಿಕ್ಕಿಯಾದ್ರು. ಕೆಪಿಸಿಸಿ ಪದವಿಗೆ ರಾಜೀನಾಮೆ, ಡಿಸಿಎಂ ಪದವಿಗೆ ರಾಜೀನಾಮೆ, ಸಚಿವ ಸಂಪುಟಕ್ಕೆ ರಾಜೀನಾಮೆ, ಈ ಎಲ್ಲ ರಾಜೀನಾಮೆಗಳನ್ನ ಕೊಡೋದ್ರ ಮೂಲಕ ನಾನು ಪಕ್ಷಕ್ಕೆ ನಿಷ್ಠನಾಗಿರ್ತೀನಿ ಅಂತ ನೇರವಾಗಿ ಸೋನಿಯಾ ಗಾಂಧಿಯವರ ಮುಂದೆನೆ, ನಿಜಕ್ಕೂ ಸಹಿತ ಸೋನಿಯಾ ಗಾಂಧಿಯವರ ಮನಸ್ಸು ನೀರಿನಂತೆ ಕರಗಿ ಹೋಯಿತು. ರಾಹುಲ್ ಗಾಂಧಿ ಅವರ ಮನಸ್ಸಿತ್ತಲ್ಲ, ಆ ಮನಸ್ಸು ಸಹಿತ ಕಕ್ಕಾಬಿಕ್ಕಿ ಆಗ್ಬಿಡ್ತು. ನೇರವಾಗಿ ಆಯ್ತು, ಸಮಾಧಾನ ಮಾಡ್ಕೊಳ್ಳಿ ಡಿಕೆ ಶಿವಕುಮಾರ್ ಅವರೇ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ಬಗ್ಗೆ, ನಿಮ್ಮ ಪಕ್ಷ ನಿಷ್ಠೆ ಬಗ್ಗೆ, ನಿಮ್ಮ ತ್ಯಾಗದ ಬಗ್ಗೆ ನಮಗೆ ಹೆಮ್ಮೆ ಇದೆ, ಆದರೆ ಸರಿಯಾದ ನಿರ್ಧಾರ ತಗೊಳ್ತೀವಿ ಅಂತ ರಾಹುಲ್ ಗಾಂಧಿ ಅವರೇ ನೇರವಾಗಿ ಡಿಕೆ ಶಿವಕುಮಾರ್ ಅವರಿಗೆ ಹೇಳಿದ್ರು. ನೀವೇನಾದ್ರು ನಿರ್ಧಾರ ತಗೊಳ್ಳಿ, ನೀವು ಯಾವಾಗ್ಲಾರು ನನ್ನನ್ನು ಮುಖ್ಯಮಂತ್ರಿ ಮಾಡಿ, ಆದ್ರೆ ಒಂದು ಕ್ಲಾರಿಟಿ ಕೊಡಿ ಸರ್, ನಿಮಗೆ ಮುಖ್ಯಮಂತ್ರಿ ಮಾಡ್ತೀವೋ ಅಥವಾ ಇಲ್ವೋ ಕ್ಲಾರಿಟಿ ಕೊಡಿ ಅಂತ ಹೇಳಿ ಬಂದ್ರು. ಆಗ ನಿಜಕ್ಕೂ ಸಹಿತ ಗಾಂಧಿ ಕುಟುಂಬನೇ ಡಿಕೆ ಶಿವಕುಮಾರ್ ಅವರ ಎಲ್ಲ ವಿಚಾರಗಳಿಗೂ ಸಹಿತ ಯೋಚನೆ ಮಾಡೋ ಸ್ಟೇಜಿಗೆ ಬಂತು. ಆಗ ಸೋನಿಯಾ ಮೇಡಮ್, ಇದನ್ನ ಕ್ಲಿಯರ್ ಮಾಡಿಬಿಡಿ ರಾಹುಲ್ ಗಾಂಧಿ ಅವರಿಗೆ, ಈ ವಿಚಾರವನ್ನ ಒಂದು ತೀರ್ಮಾನ ಮಾಡಿ, ನೇರವಾಗಿ ಒಂದು ಈ ದಿನದಂದು ಇವರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಅವರಿಗೆ ಕನ್ವಿನ್ಸ್ ಮಾಡಿ, ಹಾಗೂ ಸಿಎಂ ಸಿದ್ದರಾಮಯ್ಯನವರನ್ನು ಹಾಗೂ ಡಿಕೆ ಶಿವಕುಮಾರ್ ಅವರನ್ನು ಕೂರಿಸಿ ಒಂದು ಮೀಟಿಂಗ್ ಮಾಡಿ. ಇದು ನಿಜಕ್ಕೂ ಸಹಿತ ಸಿದ್ದರಾಮಯ್ಯನವರಿಗೆ ಮತ್ತು ಡಿಕೆ ಶಿವಕುಮಾರ್ ಅವರಿಗೆ ಮುಂದಿನ ರಾಜ್ಯದ ಅಭಿವೃದ್ಧಿಗೂ ಸಹ ಒಂದು ತೀರ್ಮಾನ ಆಯಿತು. ಅದೇನಪ್ಪ ಅಂತ ಹೇಳಿದ್ರೆ, ಬಜೆಟ್ಗಿಂತ ಮುನ್ನ ಅಂದ್ರೆ 4 ಅಥವಾ 5ನೇ ತಾರೀಕು ನೇರವಾಗಿ ಸಿಎಂ ಮತ್ತು ಡಿಸಿಎಂ ಅವರನ್ನ ದೆಹಲಿಗೆ ಕರೆಸಿ ರಾಹುಲ್ ಗಾಂಧಿಯವರ ಸಮ್ಮುಖದಲ್ಲಿ, ಸೋನಿಯಾ ಗಾಂಧಿಯವರ ಸಮ್ಮುಖದಲ್ಲಿ, ಪ್ರಿಯಾಂಕಾ ಗಾಂಧಿಯವರ ಸಮ್ಮುಖದಲ್ಲಿ ಇಬ್ಬರನ್ನೂ ಸಹಿತ ಕೂರಿಸಿ ಒಂದು ತೀರ್ಮಾನವನ್ನು ಮಾಡೋದು. ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ, ಮುಖ್ಯಮಂತ್ರಿ ಮಾಡಬೇಕು, ನೀವು ಯಾವಾಗ ರಾಜೀನಾಮೆ ಕೊಡಬೇಕು, ಯಾಕೆ ರಾಜೀನಾಮೆ ಕೊಡಬೇಕು? ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವರ ಪರ ಎಷ್ಟು ಆಲೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, ಸಿದ್ದರಾಮಯ್ಯನವರು ಅಹಿಂದ ನಾಯಕರು, ಪಂಚರಾಜ್ಯಗಳ ಚುನಾವಣೆ ಇದೆ, ಅದೆಲ್ಲವನ್ನ ಮನಸ್ಸಲ್ಲಿಟ್ಟುಕೊಂಡು ಅದಕ್ಕೆ ಸರಿಯಾದ ಒಂದು ಉಪಾಯವನ್ನ, ತೀರ್ಮಾನವನ್ನ ಮಾಡೇ ಮಾಡ್ತೀವಿ ಅಂತ ಈಗ ಬಂದ ಸುದ್ದಿ. ಅಜ್ಜಯ್ಯನ ಆಶೀರ್ವಾದ ಸಿದ್ದರಾಮಯ್ಯನವರು ಮತ್ತು ಡಿಕೆ ಶಿವಕುಮಾರ್ ಅವರ ದೆಹಲಿ ಮೀಟಿಂಗ್ ಫಿಕ್ಸ್ ಆಗಿದೆ. ನಿಜಕ್ಕೂ ಸಹಿತ ಇನ್ನು ಮುಂದೆ ಇರೋದು ಸಿದ್ದರಾಮಯ್ಯನವರು ಮತ್ತು ಡಿಕೆ ಶಿವಕುಮಾರ್ ಅವರು ಯಾವ ರೀತಿ ಬಿಹೇವ್ ಮಾಡ್ತಾರೆ, ಸಿದ್ದರಾಮಯ್ಯನವರ ಅಹಿಂದ ತಂತ್ರ ಏನು, ಡಿಕೆ ಶಿವಕುಮಾರ್ ಅವರ ನಿಷ್ಠೆಯ ತಂತ್ರವೇನು, ತ್ಯಾಗದ ತಂತ್ರವೇನು ಅನ್ನೋದನ್ನ ನಾವು ಇನ್ನು ಮುಂದೆ ನೋಡಬೇಕು. ನೀವೇನಂತೀರಿ? ಇದು ನನ್ನ ಇವತ್ತಿನ ವಿಚಾರ. ಈ ವಿಚಾರ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.